ರೋಟರಿ ಮತ್ತು ಇನ್ನರ್ ವ್ಹಿಲ್ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ.
ರೋಟರಿ ಸಹೋದರಿಯರೇ ಮತ್ತು ಇನ್ನರ್ ವ್ಹೀಲ್ ಸಹೋದರಿಯರೇ ಹಾಗೂ ಆ, ಪತ್ರಕರ್ತರೇ ಮತ್ತು ಆಹ್ವಾನಿತರಿಗೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ನಾನು ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಕೆಲವು ಸಮಾಜಮುಖಿ ಕಾರ್ಯಕ್ರಮವನ್ನು ಕೈಗೊಂಡೆವು. ಅವುಗಳ ಸಂಕ್ಷಿಪ್ತ ವರದಿಯನ್ನು ತಮ್ಮ ಮುಂದೆ ಇಡಲು ಬಯಸುತ್ತೇನೆ. ಜವಾಬ್ದಾರಿಯನ್ನು ಮುಖ್ಯವೆಂದು ಅರಿತಂತ ವೈದ್ಯರಿಗೆ ನಾವು ಅವರನ್ನು ಗೌರವಿಸುವ ಸಲುವಾಗಿ ಜುಲೈ ಐದರಂದು ವೈದ್ಯರ ದಿನಾಚರಣೆಯನ್ನು ಆಚರಿಸಿ ಮತ್ತು ನಮ್ಮ ಇನ್ನರ್ ವೀಲ್ನಲ್ಲಿ ಇರುವ ಹದಿಮೂರು ಹದಿಮೂರು ವೈದ್ಯ ಸಹೋದರಿಯರನ್ನು ಸನ್ಮಾನಿ ಸನ್ಮಾನಿಸಲಾಯಿತು. ಜುಲೈ ಎಂಟರಂದು ಸ್ವಉದ್ಯೋಗ ಮಾಡಿ ಜೀವನ ನಡೆಸಲು ಬಯಸಿದ್ದ ರೂಪಾ ಬಡಿಗೇರ್ ಅವರಿಗೆ ಹೊಲಿಗೆ ಯಂತ್ರವನ್ನು ನೀಡಲಾಯಿತು. ಪರಿಸರ ದಿನಾಚರಣೆ ನಿಮಿತ್ತವಾಗಿ ಜುಲೈ ಹತ್ತರಂದು ನಮ್ಮ ಹ್ಯಾಪಿ ಸ್ಕೂಲ್ ಆದ ಬನಶಂಕರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಗಿಡ ನೆಡುವ ಮೂಲಕ ವನಮಹೋತ್ಸವವನ್ನು ಆಚರಿಸಲಾಯಿತು. ನಮ್ಮ ಇನ್ನರ್ ವೀಲ್ ಸಹೋದರಿಯರ
ವೇದಿಕೆ ಮೇಲೆ ಆಸೀನ ಗಣ್ಯಮಾನ್ಯರೇ, ರೋಟರಿ ಸಹೋದರರೇ, ಇನ್ನರ್ ವೀಲ್ ಸಹೋದರರೇ, ಪತ್ರಕರ್ತರೇ ಹಾಗೂ ಆಹ್ವಾನಿತ ಸಹೋದರ ಸಹೋದರರೇ ಹಾಗೂ ಮುದ್ದು ಮಕ್ಕಳೇ, ಇದು ನಮ್ಮ ಇನ್ನರ್ ವೀಲ್ ಮತ್ತು ರೋಟರಿ ಒಂದು ಹಬ್ಬ ಇದ್ದಂಗ. ವರ್ಷಕ್ಕೊಮ್ಮೆ ಜಾತ್ರೆ ಆಗೈತ, ಹಂಗ ನಮ್ಮದೀಗ ಇನ್ನರ್ ವೀಲ್ ಮತ್ತು ರೋಟರಿ ಜಾತ್ರೆ ಆಗೈತಿ. ಆ ಜಾತ್ರೆಗಿಂತ ಮೊದಲು ನಾವು ಪ್ರಿಪರೇಷನ್ ಮಾಡ್ತೀವಿ. ಅದಕ್ಕೆ ಎಲ್ಲರೂ ಕೂಡ ಒಂದ ದೊಡ್ಡ ಚಪ್ಪಾಳೆ ಮುಖಾಂತರ ಈ ಜಾತ್ರೆಯನ್ನ ಆರಂಭಿಸುವಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಾ ದೊಡ್ಡ ಚಪ್ಪಾಳೆ ಅಂತ ಹೇಳಿನಿ, ಎಷ್ಟು ಅಲರ್ಟ್ ಆಗಿ ಅಷ್ಟು ಅನುಕೂಲ ಆಗತ್ತಾ. ಧನ್ಯವಾದಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ನಮ್ದು ಒಂದು ಟೀಮ್ ಅಲ್ಕಾ ಆಂಟಿ ಲೀಡರ್ಶಿಪ್ ಒಳಗ ಕೆಲವೊಂದು ಕಾರ್ಯಕ್ರಮ ನೀವು ನೋಡಿದ್ರಿ. ಅದೇ ರೀತಿ ಈಗ ಹೊಸ ಟೀಮ್ ನಮ್ಮಲ್ಲಿ ಬರ್ತಾ ಇದೆ. ಅದನ್ನ ಮುಂಬೈಯಲ್ಲಿ ನೌಕರಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಸುಶಾಂತ್ ಒಂದು ಬಿ ಓದುತ್ತಿದ್ದಾರೆ. ಹರ್ಷಿತಾ ಇವರು ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಮ್ಮ ಇನ್ನರ್ ಸಂಸ್ಥೆಗೆ ಜಾಯಿನ್ ಆಗಿ ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನ ಮಾಡಿದ್ದಾರೆ. ನಮ್ಮ ಇನ್ನರ್ ಸಂಸ್ಥೆಯ ಮೂಲ ಉದ್ದೇಶ ಸೇವೆ ಒಂದು ಧ್ಯೇಯ. ಅದನ್ನೆಲ್ಲ ಒಂದು ಧ್ಯೇಯ ಇದ್ರೆ ಏನು ಆಫೀಸ್ ಆಗ್ತಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡ ತನ್ನ ಅನುಭವನ ಇನ್ನೂ ಹೆಚ್ಚಿಗೆ ಮಾಡ್ಕೊಂಡು ನಮ್ಮ ಇನ್ನರ್ ಸೇವೆಗೆ ಬದ್ಧರಾಗಿದ್ದಾರೆ.
ಅಧ್ಯಕ್ಷರಾದಂತಹ ರವಿಯವರಿಗೆ, ಕೃಷ್ಣ ಕಾಕಂಟಿ ಉಪಾಧ್ಯಕ್ಷರಾಗಿ, ಅದೇ ರೀತಿ ಅಧ್ಯಕ್ಷರಿಗೆ ಅತ್ಯುತ್ತಮವಾದಂತಹ ಕಾರ್ಯದರ್ಶಿಯಾಗಿ ಬೇಕಾಗಿರುವುದು ಬಹಳ ಮುಖ್ಯ. ಆ ಕಾರ್ಯವನ್ನ ನಮ್ಮ ಆ್ಯಂಡ್ ಮೇಘ ವಿವೇಕಾನಂದ್ ಮಾಪಶೆಟ್ಟಿಯವರು ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ವೇದಿಕೆಗೆ ಬರಬೇಕು. ವಿವೇಕಾನಂದ್ ಇವರನ್ನು ಮದುವೆಯಾಗಿ ಇವರಿಗೆ ಎರಡು ಮಕ್ಕಳು, Rohan M B B S J J M ಕಾಲೇಜಲ್ಲಿ ಮುಗಿಸಿ ಈಗ ಎಂ ಡಿಗೆ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಮಗಳು Riya S D M college ಧಾರವಾಡದಲ್ಲಿ ಎಂ ಬಿ ಬಿ ಎಸ್ ಓದ್ತಾ ಇದ್ದಾಳೆ. ರೇಖಾ ಅವರು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಮ್ಮ ಇನ್ನೊಂದು ಕ್ಲಬ್ ಜಾಯಿನ್ ಆಗಿ I S O ಆಗಿ, ಎಡಿಟರ್ ಆಗಿ ಮತ್ತು ಪ್ರೆಸಿಡೆಂಟ್ ಆಗಿ ಕೂಡ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ ರೇಖಾ ಮಹಾಬಳಶೆಟ್ಟಿ. ಅದೇ ರೀತಿ ಎಲ್ಲ ಕಾರ್ಯವನ್ನು ಎಲ್ಲ ರೀತಿ ಮಾಡ್ಬೋದು. ಹಣಕಾಸು ಬೇಕಾದ ಲೆಕ್ಕ ಬಹಳ ಕರೆಕ್ಟ್ ಆಗಿದ್ರೆ ಎಲ್ಲ ಸಂಸ್ಥೆಗಳ ಯಶಸ್ವಾಗಿ ಮಾಡ್ಲಿಕ್ಕೆ ಸಹಾಯ ಆಗ್ತೈತಿ. ಆ ಕಾರ್ಯವನ್ನ ಖಜಾಂಚಿಯಾಗಿ ಈ ವರ್ಷದ ಮಲ್ಲಿಕಾರ್ಜುನಯ್ಯ ಇವರನ್ನು ಮದುವೆಯಾಗಿ ಗುರುಪ್ರಸಾದ್ ಅವರಲ್ಲಿ ತಮ್ಮ ಸೇವೆಯನ್ನು ನಮ್ಮ ಕ್ಲಬ್ಗೆ ಕೊಡ್ಬೇಕಂತ ಜಾಯಿನ್ ಆದ್ರು. ಇವರು ಎಡಿಟರ್ ಪೋಸ್ಟ್ ಕೂಡ ಮಾಡಿದ್ದಾರೆ ನಮ್ಮಲ್ಲಿ. ಈಗ ಖಜಾಂಚಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸಿದ್ಧರಾಗಿ ಬಂದಿದ್ದಾರೆ. ಅದೇ ರೀತಿ I S O international service organiser ಈ ಪೋಸ್ಟವನ್ನ ಅಂಡ್ ಶಿಲ್ಪಾ ಮಹೇಶ್ ಪಾಟೀಲ್ ಅವರು ಮಾಡ್ಲಿಕ್ಕೆ ಬಂದಿದ್ದಾರೆ. ಇವರು ಕೂಡ ಸ್ಟೇಜಿಗೆ ಬರ್ಬೇಕಂತ.
ಲಿಟ್ರಸಿ ಚೇರ್ಮನ್, ಪಾಸ್ಟ್ ಪ್ರೆಸಿಡೆಂಟ್, ಈಗಾಗಲೇ ಒಂದು ಶಿಕ್ಷಣ ಸಂಸ್ಥೆ ಟಿ ಆರ್ ಎಫ್ ಚೇರ್ಮನ್. ಈ ಕೆಲಸ ರೋಟರಿಗೆ ಬಹಳ ಇಂಪಾರ್ಟೆಂಟ್. ಟಿ ಆರ್ ಎಫ್ ಏನಂತ ಜವಾಬ್ದಾರಿಯನ್ನು ನೀಡಿದ್ದೀವಿ, ನೀಲ್ಗುಂದ್ ಅವರು ವಹಿಸ್ಕೊತಾ ಇದ್ದಾರೆ. ಸಿ I C O ಆಗಿ ಪ್ರವೀಣ್ ಜಾಟ್, ಅಧ್ಯಕ್ಷರ ಆತ್ಮೀಯರು, ಪಾಸ್ಟ್ ಪ್ರೆಸಿಡೆಂಟ್, ಯಾವಾಗಲೂ ಬಿಟ್ಟು ಇರಲಾರ್ದಂತ ಒಂದು ಸ್ನೇಹ. I C I C O ಆಗಿ, ಸಿ I C O ಆಗಿ ಈ ಒಂದು ಕಾರ್ಯವನ್ನು ಅವರು ನಿರ್ವಹಿಸ್ತಾ ಇದ್ದಾರೆ. ಹಾಗೆ.
ನಮ್ಮ ರೋಟರಿ ಸಂಸ್ಥೆಯ ಜೋಡೆತ್ತುಗಳು ಬಸವರಾಜ್ ಬಳಗಾರ್, ಬಸವರಾಜ್ ಆಲಗೂರು ಅವರು.
ಬಸವಣ್ಣ ಅಂತಂದ್ರೆ ಎತ್ತು, ಇಬ್ರು ಬಸವಣ್ಣಗಳು. ಈಗ ಕಳೆದ ನಾಲ್ಕು ವರ್ಷದಿಂದ ಯಾವಾಗಲೂ ಜೊತೆಯಾಗಿ.
Kallimatti. Similarly, the Kiladi Jodi number one, Kiran Mattu Mallappa, Assistant Governor Rotarian Narayan, the chief guest of this wonderful program, Doctor Sidhu Dullali, the Inner Wheel leaders, Alka Malgi, Girija Maitri in secretary role and Girija Maitri in president role, along with Megha, and my friends in Rotary and friends of Rotary.
ಆ ಹಂಡ್ರೆಡ್ ಇಯರ್ಸ್ ಆಗಲಿ ರೋಟರಿ ಶತಮಾನದ ಕೊಂಡಿ, ನೂರು ವರ್ಷಗಳವರೆಗೆ ಈ ರೋಟರಿ ಹಾಗೆ ಸಾಗಲಿ. ನೀವು ನಾವು.